ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯಿರಿಯಾನಂ ನಮೋ ಉವಜ್ಜಾಯಾನಂ ನಮೋ ಲೋವೆ ಸೌಹಸಾಹುಣ. ವಿಶ್ವದ ಎಲ್ಲ ಧರ್ಮಗಳಲ್ಲಿಯೇ ಜೈನ ಧರ್ಮವು ಪ್ರಾಚೀನವಾಗಿರುತ್ತದೆ. ಜೈನ ಧರ್ಮದ ಪ್ರಾರಂಭವು ಮಹಾವೀರ ಸ್ವಾಮಿಯ ಸಮಯದಿಂದಲೇ ಆಗಿದೆ ಎಂದು ಕೆಲವು ಜನರ ಮಾನ್ಯತೆಯಾಗಿರುತ್ತದೆ. ಇದು ಸಂಪೂರ್ಣ ಭ್ರಮೆಯಾಗಿರುತ್ತದೆ. ಮಹಾವೀರ ಭಗವಾನರು ವರ್ತಮಾನ ಕಾಲದ ಕೊನೆಯ ತೀರ್ಥಂಕರರಾಗಿರುತ್ತಾರೆ. ಅವರಿಗಿಂತಲೂ ಮೊದಲು ಇಪ್ಪತ್ತ್ಮೂರು ತೀರ್ಥಂಕರರು ಆಗಿ ಹೋಗಿದ್ದಾರೆ. ಅವರಲ್ಲಿ ಋಷಭನಾಥರೇ ಪ್ರಥಮ ತೀರ್ಥಂಕರರಾಗಿರುತ್ತಾರೆ. ಜೈನ ಧರ್ಮವು ಅನಾದಿಯಾಗಿರುತ್ತದೆ. ಜೈನಾಗಮದ ಅನುಸಾರವಾಗಿ ಭರತ ಮತ್ತು ಐರಾವತ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಅವಸರ್ಪಿಣಿ ಮತ್ತು ಉಸ್ತರ್ಪಿಣಿಯ ಕಾಲದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತೀರ್ಥಂಕರರು ಆಗುತ್ತಾರೆ. ಇಲ್ಲಿಯ ತನಕ ಅನಂತ ಅವಸರ್ಪಿಣಿ ಮತ್ತು ಉಸ್ತರ್ಪಿಣಿಯ ಕಾಲಗಳಾಗಿ ಹೋಗಿವೆ. ಈ ಪ್ರಕಾರ ಇಲ್ಲಿಯ ತನಕ ಈ ಕಾಲದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತೀರ್ಥಂಕರರು ಅನಂತ ಕಾಲದಿಂದ ಆಗುತ್ತಲೇ ಬಂದಿದ್ದಾರೆ. ಈ ಪ್ರಕಾರ ಜೈನ ಧರ್ಮವೂ ಸಹ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ ಮತ್ತು ಅನಂತ ಕಾಲದ ತನಕ ನಡೆಯುತ್ತಲೇ ಇರುತ್ತದೆ. ಎರಡೂವರೆ ದ್ವೀಪದಲ್ಲಿ ಐದು ಭರತ, ಐದು ಐರಾವತ ಮತ್ತು ಒಂದು ನೂರ ಅರವತ್ತು ವಿದೇಹ ಕ್ಷೇತ್ರಗಳಲ್ಲಿ ಯಾವಾಗಲೂ ತೀರ್ಥಂಕರರು ಆಗುತ್ತಲೇ ಇರುತ್ತಾರೆ ಮತ್ತು ಅವರ ಪರಂಪರೆಯು ಮುಂದುವರಿಯುತ್ತಲೇ ಇರುತ್ತದೆ. ಹಾಗೆಯೇ ಭವಿಷ್ಯದಲ್ಲಿಯೂ ಸಹ ನಡೆಯುತ್ತಲೇ ಇರುವುದು. ಹೇಗೆ ತೀರ್ಥಂಕರರ ಪರಂಪರೆಯು ಅನಾದಿ ನಿಧನವಾಗಿರುತ್ತದೆಯೋ ಅದೇ ರೀತಿಯಾಗಿ ಜೈನ ಧರ್ಮವೂ ಸಹ ಅನಾದಿಯಾಗಿರುತ್ತದೆ ಮತ್ತು ಇದು ಎಂದೂ ನಾಶವಾಗುವುದಿಲ್ಲ. ಅವಸರ್ಪಿಣಿ ಕಾಲದ ಪ್ರಾರಂಭದಲ್ಲಿ ಭೋಗಭೂಮಿ ಇತ್ತು ಮತ್ತು ಭೋಜನ, ವಸ್ತ್ರ, ಆಭೂಷಣ ಮುಂತಾದ ಅವಶ್ಯಕತೆಗಳು ಯಾವ ಶ್ರಮವೂ ಇಲ್ಲದೆ ಹತ್ತು ಪ್ರಕಾರದ ಕಲ್ಪವೃಕ್ಷಗಳಿಂದ ಪೂರ್ತಿಯಾಗುತ್ತಿದ್ದವು. ಈ ಸ್ಥಿತಿಯು ಒಂಬತ್ತು ಕೋಡಾಕೋಡಿ ಸಾಗರದ ತನಕ ನಡೆಯಿತು. ಯಾವಾಗ ಕಲ್ಪವೃಕ್ಷಗಳು ಸಮಾಪ್ತವಾಗಲು ಕರ್ಮಭೂಮಿಯ ಉತ್ಪತ್ತಿಯಾಯಿತು. ಅವಸರ್ಪಿಣಿಯ ಮೂರನೆಯ ಕಾಲದ ಕೊನೆಯಲ್ಲಿಯೇ ಕುಲಂಕರರ ಉದಯವಾಯಿತು. ಇವರು ಜನರ ನಿರ್ವಹಣೆಗೆ ಸಲುವಾಗಿ ಅನೇಕ ರೀತಿಯ ಮಾರ್ಗದರ್ಶನ ನೀಡಿದ್ದರು. ಪ್ರಥಮ ಕುಲಂಕರರು ಪ್ರತಿಶ್ರುತರಾದರು. ಹಾಗೆಯೇ ಕೊನೆಯ ಕುಲಂಕರರು ನಾಭಿರಾಜರಾದರು. ಇವರ ಮಗನೇ ಪ್ರಥಮ ತೀರ್ಥಂಕರರಾದ ಋಷಭದೇವರಾಗಿದ್ದಾರೆ. ಇಂದಿಗೆ ಅಸಂಖ್ಯಾತ ವರ್ಷ ಮೊದಲ ಅವಸರ್ಪಿಣಿ ಮೂರನೆಯ ಕಾಲದ ಕೊನೆಯಲ್ಲಿ ಅಯೋಧ್ಯ ನಗರದಲ್ಲಿ ರಾಜ ನಾಭಿರಾಜ ಹಾಗೂ ರಾಣಿ ಮರುದೇವಿಯರಲ್ಲಿ ಜೈನ ಧರ್ಮದ ಪ್ರಥಮ ತೀರ್ಥಂಕರ ಋಷಭದೇವನ ಜನ್ಮವು ಆಯಿತು.
ವರ್ತಮಾನ ಕಾಲದ ಹುಂಡಾ ಅವಸರ್ಪಿಣಿ ಕಾಲದ ಜೈನ ಧರ್ಮದ ಪ್ರಥಮ ಉಪದೇಶಕರಾಗಿದ್ದರು. ಇವರು ಜನರಿಗೆ ಅವರ ಜೀವನದ ನಿರ್ವಹಣೆಗಾಗಿ ಷಟ್ ಕ್ರಿಯೆಗಳನ್ನು ಉಪದೇಶಿಸಿದರು. ಅಸಿ, ಮಸಿ, ಕೃಷಿ, ವಾಣಿಜ್ಯ, ಶಿಲ್ಪ, ವಿದ್ಯಾ. ಹೀಗೆ ಈ ಆರು ಕ್ರಿಯೆಗಳ ಆಧಾರದಿಂದ ಮೊದಲ ಸಮಾಜವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಯಿತು: ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರವೆಂದು. ಈ ಪ್ರಕಾರ ಜನರಿಗೆ ಪ್ರಥಮ ತೀರ್ಥಂಕರರು ಜೀವನದ ನಿರ್ವಹಣೆಗಾಗಿ ಹಣ ಗಳಿಸುವ ಮತ್ತು ಆತ್ಮಕಲ್ಯಾಣದ ಸಲುವಾಗಿ ಬೇರೆ ಬೇರೆಯಾದ ಕ್ರಿಯೆಗಳನ್ನು ಉಪದೇಶಿಸಿದರು. ಈ ಕಾರಣದಿಂದ ವರ್ತಮಾನ ಯುಗದ ಅಪೇಕ್ಷೆಯಿಂದ ಋಷಭದೇವರೇ ಜೈನ ಧರ್ಮದ ಮೊದಲ ಉಪದೇಶಕರಾದರು ಮತ್ತು ಅವರನ್ನು ಜೈನ ಧರ್ಮದ ವರ್ತಮಾನದ ಯುಗದ ಪ್ರಥಮ ಪ್ರವರ್ತಕರೆಂದು ಮನ್ನಿಸಲಾಗಿದೆ. ಇವರಿಗೆ ಸುನಂದ ಮತ್ತು ನಂದ ಎಂಬ ಇಬ್ಬರು ರಾಣಿಯರಿದ್ದರು. ಸುನಂದಾಳಿಗೆ ಭರತಾದಿ ನೂರು ಮಕ್ಕಳು ಮತ್ತು ಬ್ರಾಹ್ಮಿ ಎಂಬ ಮಗಳು ಇದ್ದಳು. ಹಾಗೆಯೇ ನಂದಾಳಿಗೆ ಬಾಹುಬಲಿ ಎಂಬ ಪುತ್ರ ಮತ್ತು ಸುಂದರಿ ಎಂಬ ಮಗಳು ಇದ್ದಳು. ಈ ಪ್ರಕಾರ ಋಷಭದೇವರಿಗೆ ಭರತ ಬಾಹುಬಲಿಯರಾದಿಯಾಗಿ ನೂರ ಒಂದು ಮಕ್ಕಳು ಮತ್ತು ಬ್ರಾಹ್ಮಿ ಹಾಗೂ ಸುಂದರಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿಗೆ ಬ್ರಾಹ್ಮಿಗೆ ಬ್ರಾಹ್ಮಿ ಲಿಪಿಯನ್ನು ಹಾಗೂ ಸುಂದರಿಗೆ ಅಂಕಲಿಪಿಯನ್ನು ಕಲಿಸಿದರು. ಹಾಗೂ ಭಗವಾನ್ ಆದಿನಾಥರು ತಮ್ಮ ಮಕ್ಕಳಿಗೆ ಅನೇಕ ವಿದ್ಯೆಗಳನ್ನು ಕಲಿಸಿದರು. ಋಷಭದೇವರು ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು ಮತ್ತು ಚತುರ್ಥ ಕಾಲವು ಪ್ರಾರಂಭವಾಗುವ ಮೂರು ವರ್ಷ ಎಂಟೂವರೆ ತಿಂಗಳು ಮೊದಲೇ ಮೋಕ್ಷವನ್ನು ಹೊಂದಿದರು. ಭಗವಾನ್ ಋಷಭದೇವರ ಮಗನಾದಂತಹ ಭರತ ಚಕ್ರವರ್ತಿಯಿಂದಲೇ ಭಾರತ ಎಂಬ ಹೆಸರು ಬಂದಿದೆ. ಭಗವಾನ್ ಋಷಭದೇವರ ನಂತರ ಇಲ್ಲಿಯ ತನಕ ಅಸಂಖ್ಯಾತ ವರ್ಷಗಳು ಗತಿಸಿದವು. ಈ ಅವಧಿಯಲ್ಲಿ ಜೈನ ಧರ್ಮದ ಇಪ್ಪತ್ತ್ಮೂರು ತೀರ್ಥಂಕರರು ಆಗಿ ಹೋದರು. ಇವರೆಲ್ಲರೂ ತಮ್ಮ ತಮ್ಮ ಸಮಯದಲ್ಲಿ ಜೈನ ಧರ್ಮದ ಪ್ರಭಾವನೆಯನ್ನು ಮಾಡಿದರು. ಅದೇ ರೀತಿಯಾಗಿ ಇಪ್ಪತ್ತನೇ ತೀರ್ಥಂಕರರಾದ ಮುನಿಸುವ್ರತರ ಕಾಲದಲ್ಲಿ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರನು ಆಗಿ ಹೋದನು ಮತ್ತು ಇಪ್ಪತ್ತೆರಡನೇ ತೀರ್ಥಂಕರ ನೇಮಿನಾಥರ ಕಾಲದಲ್ಲಿ ಕೃಷ್ಣ ಮೊದಲಾದವರು ಆದರು. ಕೃಷ್ಣನು ಮತ್ತು ನೇಮಿನಾಥ ತೀರ್ಥಂಕರರು ಚಿಕ್ಕಪ್ಪನ ಮಗನಾಗಿದ್ದನು. ನೇಮಿನಾಥ ಭಗವಾನರು ಆದ ಎಂಬತ್ನಾಲ್ಕು ಸಾವಿರದ ಆರುನೂರ ಐವತ್ತು ವರ್ಷಗಳ ನಂತರ ಭಗವಾನ್ ಪಾರ್ಶ್ವನಾಥರ ಜನ್ಮವಾಯಿತು. ಇವರ ನಂತರ ಎರಡುನೂರ ಎಪ್ಪತ್ತೆಂಟು ವರ್ಷಗಳ ನಂತರ ಭಗವಾನ್ ಮಹಾವೀರರ ಜನ್ಮವಾಯಿತು.
ಮಹಾವೀರರು.
ವೀರರು ಮುಕ್ತರಾದ ನಂತರ ಮೂರು ಅನುಬದ್ಧ ಕೇವಲಿಗಳಾದರು.
ಅನುಬದ್ಧ ಕೇವಲಿಗಳ ಮುಕ್ತರಾದ ನಂತರ ಐವರು ಶ್ರುತಕೇವಲಿಗಳು ಜನ್ಮವನ್ನು ತಾಳಿದರು. ಇವರ ನಂತರ ಹನ್ನೊಂದು ದಶಪೂರ್ವಧಾರಕರಾದರು. ಇವರ ನಂತರ ಐವರು ಹನ್ನೊಂದು ಅಂಗಧಾರಿಗಳಾದರು ಮತ್ತು ನಾಲ್ವರು ಆಚಾರಾಂಗಧಾರಿಗಳು ಆದರು. ಇವರ ನಂತರ ಜಂಬೂದ್ವೀಪ ಭರತ ಕ್ಷೇತ್ರದಲ್ಲಿ ಯಾರೂ ಅಂಗಪೂರ್ವಧಾರಕ ಆಚಾರ್ಯರು ಆಗಲೇ ಇಲ್ಲ. ಇವುಗಳನ್ನು ಆಂಶಿಕವಾಗಿ ತಿಳಿದವರು ಅವಶ್ಯಕವಾಗಿ ಆದರು. ನಂತರ ವಿನಯದತ್ತ, ಶ್ರೀದತ್ತ, ಶಿವದತ್ತ, ಅರ್ಹದತ್ತ, ಅರ್ಹದಬಲಿ, ಮಾಘನಂದಿ ಮತ್ತು ಧರಸೇನ ಮುಂತಾದ ಆಚಾರ್ಯರು ಆದರು. ಈ ಎಲ್ಲ ಆಚಾರ್ಯರು ಅನೇಕ ಶ್ರೇಷ್ಠವಾದ ಮಟ್ಟದ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ ಹಾಗೂ ಜೈನ ಪರಂಪರೆಯನ್ನು ಅಕ್ಷುಣ್ಣವಾಗಿಡಲು ಅವಿಸ್ಮರಣೀಯ ಯೋಗದಾನವನ್ನು ನೀಡಿದ್ದಾರೆ. ಅವರ ಪರಿಶ್ರಮದಿಂದಲೇ ಇಂದಿಗೂ ಸಹ ಜೈನ ಧರ್ಮವು ವಿಶ್ವದಲ್ಲಿಯೇ ಅಸ್ತಿತ್ವವನ್ನು ಉಳಿದುಕೊಂಡು ಬಂದಿದೆ.